ದಿಗಂತ್ ನಾಪತ್ತೆ ಕೋಮು ಬಣ್ಣ ಬಳಿಯೋದಕ್ಕೆ ಮುಂದಾಗಿದ್ದ ಈ ಸಂಘ ಪರಿವಾರ ಏನೇ ಆದ್ರೂ ಅದಕ್ಕೆ ಕೋಮು ಬಣ್ಣವನ್ನ ಬಳಿಯೋದೇ ಇವ್ರ ಕೆಲಸ. ಎಕ್ಸಾಮ್ಗೆ ಹೆದ್ರಿ ಮನೆ ಬಿಟ್ಟಿದ್ದ ದಿಗಂತ್. ನಮಸ್ಕಾರ. ಕರಾವಳಿ ಜಿಲ್ಲೆ ಮಂಗಳೂರು ಭಾಗದಲ್ಲಿ ತಲ್ಲಣವನ್ನ ಸೃಷ್ಟಿಸಿದ ವಿದ್ಯಾರ್ಥಿ ದಿಗಂತ್ ನಾಪತ್ತೆಯಾಗಿದ್ದ ಪ್ರಕರಣ ಕೊನೆಗೂ ಆತ ಉಡುಪಿಯಲ್ಲಿ ಪತ್ತೆಯಾಗುವ ಮೂಲಕ ತಾರ್ಕಿಕ ಅಂತ್ಯವನ್ನ ಕಂಡಿದೆ. ನಿಗೂಢ ರೀತಿಯಲ್ಲಿ ನಾಪತ್ತೆಯಾಗಿದ್ದ ಫರಂಗಿಪೇಟೆಯ ಕಿದೆಬೆಟ್ಟು ವಿದ್ಯಾರ್ಥಿ ದಿಗಂತ್ ಮಾರ್ಚ್ ಎಂಟರಂದು ಶನಿವಾರ ಕೊನೆಗೂ ಉಡುಪಿಯಲ್ಲಿ ಪತ್ತೆಯಾಗಿದ್ದಾರೆ. ಇದೀಗ ಆತನ ನಾಪತ್ತೆಯ ಬಳಿಕ ಉಂಟಾಗಿದ್ದ ಹಲವು ಊಹಾಪೋಹಗಳು ಒಂದೊಂದಾಗಿ ಹೊರಗೆ ಬರ್ತಾ ಇದೆ. ಪೊಲೀಸರ ತನಿಖೆಯ ವೇಳೆ ಒಂದೊಂದು ಅಂಶಗಳು ಹೊರಗೆ ಬರುತ್ತಿರೋದಾಗಿ ವರದಿಯಾಗಿದೆ. ಪೊಲೀಸರ ತೀವ್ರ ವಿಚಾರಣೆಯ ವೇಳೆ ನಾಪತ್ತೆಯಾಗಿದ್ದ ದಿಗಂತ್ ಒಂದೊಂದೇ ಅಂಶಗಳನ್ನ ಇದೀಗ ಬಾಯ್ಬಿಟ್ಟಿದ್ದಾನೆ. ತಾನು ಉಡುಪಿಯಲ್ಲಿ ಪತ್ತೆಯಾಗೋದಕ್ಕೂ ಮುನ್ನ ತನ್ನ ಮನೆಯ ಮುಂದೆನೆ ರೈಲಿನಲ್ಲಿ ಪ್ರಯಾಣ ಮಾಡಿದ್ದೆ, ಮನೆಯ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಪೊಲೀಸರು ಹಾಗೂ ಸಾರ್ವಜನಿಕರು ನೆರೆದಿದ್ದನ್ನ ಕಂಡಿದ್ದೆ ಅಂತ ಹೇಳಿರೋದಾಗಿ ವರದಿಯಾಗಿದೆ. ದಿಗಂತ್ ನಿಗೂಢವಾಗಿ ನಾಪತ್ತೆಯಾಗುವ ಮೂಲಕ ರಾಜ್ಯದಲ್ಲಿ ಭಾರೀ ಸಂಚಲನವನ್ನ ಸೃಷ್ಟಿ ಮಾಡಿದ್ದ. ಅಲ್ಲದೆ ವಿಧಾನಸಭೆಯ ಅಧಿವೇಶನದ ಸಂದರ್ಭದಲ್ಲಿ ಕೂಡ ಸ್ಪೀಕರ್ ಯು ಟಿ ಖಾದರ್ ಅವರೇ ಈ ಬಗ್ಗೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರನ್ನ ಪ್ರಶ್ನೆ ಮಾಡಿದ್ರು. ಇದೀಗ ಪತ್ತೆಯಾದ ಬಳಿಕ ಪೊಲೀಸರ ವಿಚಾರಣೆಯ ಸಮಯದಲ್ಲಿ ವಿದ್ಯಾರ್ಥಿ ದಿಗಂತ್ ಪರೀಕ್ಷೆಗೆ ಹೆದರಿದ್ದ ಅನ್ನೋ ಮಾತುಗಳು ಇದೀಗ ಕೇಳಿ ಬರ್ತಾ ಇದೆ. ನಗರದ ಕಪಿತಾನಿಯೋದ ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿ ವ್ಯಾಸಂಗ ಮಾಡ್ತಾ ಇದ್ದ ದಿಗಂತ್ ಪರೀಕ್ಷೆಗೆ ಹೆದರಿದ್ದ ಅಂತ ಹೇಳಲಾಗ್ತಾ ಇದೆ. ಉಡುಪಿಯ ಡಿಮಾರ್ಟ್ ಸಿಬ್ಬಂದಿಗೆ ಸಿಕ್ಕ ಬಳಿಕ ಶನಿವಾರ ಸಂಜೆ ತನ್ನ ತಾಯಿಗೆ ಫೋನ್ ಕರೆ ಮಾಡಿ, ನಾನು ಉಡುಪಿಯಲ್ಲಿದ್ದೇನೆ, ನಾನೇನು ಓಡಿ ಹೋಗೋ ಹುಡುಗ ಅಲ್ಲ, ನನ್ನನ್ನ ಯಾರೋ ಹೊತ್ಕೊಂಡು ಹೋಗಿದ್ದಾರೆ, ಎಲ್ಲವನ್ನ ನಾನು ಬಂದು ಹೇಳ್ತೇನೆ ಅಂತ ಕರೆಯನ್ನ ಕಡಿತಗೊಳಿಸಿದ್ದ. ಆ ಬಳಿಕ ಪೊಲೀಸರು ದಿಗಂತ್ನನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿದಾಗ ತಾನು ಪರೀಕ್ಷೆಗೆ ಹೆದರಿ ಊರು ಬಿಟ್ಟಿದ್ದೆ ಅಂತ ಹೇಳ್ಕೊಂಡಿದ್ದಾನೆ. ಅಲ್ಲದೆ ಕಳೆದ ಹನ್ನೆರಡು ದಿನದಿಂದ ತಾನು ಎಲ್ಲೆಲ್ಲಿಗೆ ಹೋಗಿದ್ದೆ ಅನ್ನೋದನ್ನ ವಿವರಿಸಿದ್ದಾನೆ ಅಂತ ತಿಳಿದು ಬಂದಿದೆ. ಫೆಬ್ರವರಿ ಇಪ್ಪತ್ತೈದರಂದು ದೇವಸ್ಥಾನಕ್ಕೆ ಹೋಗಿ ಬರೋದಾಗಿ ಹೇಳಿದ ದಿಗಂತ್ ತನ್ನ ಚಪ್ಪಲಿಯನ್ನ ರೈಲ್ವೆ ಹಳಿಯ ಬಳಿ ಕಳಚಿ ಇಟ್ಟಿದ್ದ. ಅಲ್ಲದೆ ಮೂರು ಹನಿ ರಕ್ತವನ್ನ ಅದರ ಮೇಲೆ ಸುರಿದಿದ್ದ ಅನ್ನೋ ಅಂಶ ಕೂಡ ಇದೀಗ ಹೊರಗೆ ಬಂದಿದೆ. ಅಲ್ಲದೆ ತನ್ನ ಸ್ನೇಹಿತನಿಂದ ಮೊದಲೇ ಪಡೆದಿದ್ದ ಶೂವನ್ನ ಧರಿಸಿ ಫರಂಗಿಪೇಟೆಯಿಂದ ಆರ್ಕುಳದವರೆಗೆ ರೈಲ್ವೆ ಹಳಿಯಲ್ಲೇನೆ ನಡ್ಕೊಂಡು ಹೋಗಿದ್ದ. ಬಳಿಕ ಅದೇ ದಾರಿಯಾಗಿ ಬಂದ ಬೈಕ್ ಒಂದಕ್ಕೆ ಏರಿದ್ದ ಅಂತ ತಿಳಿದು ಬಂದಿದೆ. ಆನಂತರ ಬಸ್ಸಿನಲ್ಲಿ ಶಿವಮೊಗ್ಗ ಮತ್ತು ಅಲ್ಲಿಂದ ಮೈಸೂರಿಗೆ ರೈಲಿನಲ್ಲಿ ಪ್ರಯಾಣವನ್ನ ಬೆಳೆಸಿದ್ದ. ಮೈಸೂರಿನಿಂದ ಕೆಂಗೇರಿಗೆ ತೆರಳಿದ್ದ. ಆನಂತರ ಪ್ರವಾಸಿ ತಾಣ ಆಗಿರೋ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಹಿಲ್ಸ್ಗೆ ಹೋಗಿದ್ದ. ಅಲ್ಲಿ ಎರಡು ದಿನ ಏನೋ ಕೆಲಸ ಮಾಡಿ ಬಳಿಕ ಮೈಸೂರಿಗೆ ಬಂದಿದ್ದ. ಅಲ್ಲಿಂದ ಉಡುಪಿಗೆ ಶನಿವಾರ ಬೆಳಿಗ್ಗೆ ಹೋಗಿದ್ದ ಅಂತ ಹೇಳಲಾಗ್ತಾ ಇದೆ. ಹೀಗೆ ರೈಲಿನಲ್ಲಿ ಉಡುಪಿ ಕಡೆಗೆ ಹೋಗುವಾಗ ಫರಂಗಿಪೇಟೆಯ ತನ್ನ ಮನೆಯ ಸುತ್ತಮುತ್ತ ಪೊಲೀಸರು ಸಹಿತ ಸಾರ್ವಜನಿಕರು ಇರೋದನ್ನ ಕೂಡ ದಿಗಂತ್ ಗಮನಿಸಿದ್ದಾನೆ ಅಂತ ಆತ ಪೊಲೀಸರ ತನಿಖೆಯ ವೇಳೆ ಬಾಯಿ ಬಿಟ್ಟಿದ್ದಾನೆ ಅಂತ ತಿಳಿದು ಬಂದಿದೆ. ಮಧ್ಯಾಹ್ನದ ವೇಳೆಗೆ ವಿಪರೀತ ಹಸಿವಾದ ಕಾರಣ ಉಡುಪಿಯ ಡಿಮಾರ್ಟ್ಗೆ ತೆರಳಿ ಅಲ್ಲಿಂದ ಬಿಸ್ಕೆಟ್ ಅನ್ನ ಖರೀದಿ ಮಾಡಿ ಹೊರಬರುವಾಗ ಸಿಬ್ಬಂದಿಯ ಕೈಗೆ ಸಿಕ್ಕಿ ಬಿದ್ದಿರೋದಾಗಿ ತಿಳಿದು ಬಂದಿದೆ. ದಿಗಂತ್ ಪತ್ತೆಗಾಗಿ ಮನೆ ಮಂದಿ ಹೇಬಿಯಸ್ ಕಾರ್ಪಸ್ ಅರ್ಜಿಯನ್ನು ಸಲ್ಲಿಸಿದ ಕಾರಣ ಪೊಲೀಸರು ಆತನನ್ನ ಹೈಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ ಅಂತ ಮೂಲಗಳು ತಿಳಿಸಿದಾವೆ. ನಾಪತ್ತೆ ಪ್ರಕರಣಕ್ಕೆ ಕೋಮು ಬಣ್ಣವನ್ನ ಬಳಿಯೋದಕ್ಕೆ ಪ್ರಯತ್ನಿಸಿದ ಈ ಬಿಜೆಪಿ ಮತ್ತು ಸಂಘ ಪರಿವಾರ. ದಿಗಂತ್ ನಾಪತ್ತೆಯಾದ ಬಳಿಕ ಈ ಪ್ರಕರಣಕ್ಕೆ ಬಿಜೆಪಿ ಹಾಗೂ ಸಂಘ ಪರಿವಾರ ಕೋಮು ಬಣ್ಣವನ್ನ ಬಳಿಯೋದಕ್ಕೆ ಮುಂದಾಗಿತ್ತು. ಫರಂಗಿಪೇಟೆ ಪ್ರದೇಶದಲ್ಲಿ ಮುಸ್ಲಿಂ ಸಮುದಾಯದ ಮಂದಿ ಹೆಚ್ಚಾಗಿ ವಾಸ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಪ್ರಕರಣಕ್ಕೆ ಕೋಮು ಆಯಾಮವನ್ನ ನೀಡೋದಕ್ಕೆ ಪ್ರಯತ್ನ ಪಟ್ಟಿತ್ತು. ದಿಗಂತ್ ನಾಪತ್ತೆ ಆಗಿರೋ ಪ್ರದೇಶದಲ್ಲಿ ಒಂದು ಕೋಮು ಮಾದಕ ದ್ರವ್ಯ ಜಾಲವನ್ನ ನಡೆಸ್ತಾ ಇದೆ, ಅದರಿಂದಾನೇ ಕಿಡ್ನಾಪ್ ಆಗಿರಬಹುದು ಅಂತ ಪರೋಕ್ಷವಾಗಿ ಮುಸ್ಲಿಂ ಸಮುದಾಯದ ಮೇಲೆ ಆರೋಪವನ್ನ ಹೊರಿಸೋದಕ್ಕೆ ಯತ್ನಿಸಿತ್ತು. ಆದ್ರೆ ಈ ಪ್ರಯತ್ನಕ್ಕೆ ಸೊಪ್ಪನ್ನ ಹಾಕದ ಫರಂಗಿಪೇಟೆಯ ಮಸೀದಿ ಹಾಗೂ ಆ ಭಾಗದ ಮುಸ್ಲಿಮರು ದಿಗಂತ್ ಪತ್ತೆಗೆ ಬಹಿರಂಗವಾಗಿಯೇ ಸಹಕಾರವನ್ನ ನೀಡಿದ್ರು. ಅಲ್ಲದೆ ವಿಶ್ವ ಹಿಂದೂ ಪರಿಷತ್ ನಡೆಸಿದ ಪ್ರತಿಭಟನೆಯ ದಿನ ಫರಂಗಿಪೇಟೆಯ ಮುಸ್ಲಿಂ ಸಮುದಾಯದ ವ್ಯಾಪಾರಸ್ಥರು ಸ್ವಯಂ ಪ್ರೇರಿತವಾಗಿ ಅಂಗಡಿಗಳನ್ನ ಬಂದ್ ಮಾಡಿ ಸಹಕಾರವನ್ನ ನೀಡಿದ್ರು. ಇದು ಸಂಘ ಪರಿವಾರದ ಹಿನ್ನಡೆಗೆ ಕಾರಣ ಆಗಿತ್ತು. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನ ಹಾಕಿರೋ ಮಂಗಳೂರಿನ ಸಾಮಾಜಿಕ ಕಾರ್ಯಕರ್ತ ಮುನೀರ್ ಕಾಟಿಪಳ್ಳ ಅವರು, ಬಂಟ್ವಾಳ ತಾಲೂಕಿನ ಫರಂಗಿಪೇಟೆಯ ಈ ಹದಿ ಹರಿಯದ ವಿದ್ಯಾರ್ಥಿಯನ್ನ ಅನ್ಯಮತೀಯರು ಅಪಹರಿಸಿದ್ದಾರೆ, ಕೊಂದೇ ಬಿಟ್ಟಿದ್ದಾರೆ ಅನ್ನುವಂತೆ ಹುಯಿಲೆಬ್ಬಿಸಲಾಗಿತ್ತು. ಫರಂಗಿಪೇಟೆಯನ್ನ ಬಂದ್ ಮಾಡಿ ಕೇಸರಿ ಶಾಲನ್ನ ಧರಿಸಿ ಹಿಂದುತ್ವ ಸಂಘಟನೆಗಳ ಬ್ಯಾನರ್ ಅಡಿ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಗಿತ್ತು. ಜಿಲ್ಲೆಯ ಬಹುತೇಕ ಬಿಜೆಪಿ ಶಾಸಕರು ಅಲ್ಲಿ ಹಾಜರಿದ್ರು. ಒಂದು ಧರ್ಮವನ್ನ ಗುರಿಯಾಗಿಸಿ ಭಾಷಣ ಹೇಳಿಕೆಗಳು ಕೂಡ ಹೊರಟಿದ್ವು. ಓರ್ವ ಶಾಸಕರು ಬಹುಸಂಖ್ಯಾತರು ಇಲ್ಲಿ ಭಯದಿಂದ ಬದುಕೋ ಸ್ಥಿತಿ ನಿರ್ಮಾಣ ಆಗಿದೆ ಅಂತ ಕಿಡಿಕಾರಿದ್ರು. ಈಗ ದಿಗಂತ್ ಪತ್ತೆ ಆಗಿದ್ದಾನೆ ಅಂತ ತಿಳಿಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿ ಯತೀಶ್, ಐಜಿಪಿ ಅಮಿತ್ ಸಿಂಗ್ ಅಹೋರಾತ್ರಿ ಶ್ರಮಿಸಿ ಇಡೀ ಪೊಲೀಸ್ ಇಲಾಖೆಯನ್ನ ತನಿಖೆಯಲ್ಲಿ ತೊಡಗಿಸಿ ದಿಗಂತ್ನನ್ನ ಪತ್ತೆ ಮಾಡಿದ್ದಾರೆ. ಅಲ್ಪಸಂಖ್ಯಾತರು ಸಹಿತ ನಾಗರಿಕರು ಸಮಾಧಾನದಿಂದ ನಿಟ್ಟುಸಿರು ಬಿಡುವಂತೆ ಮಾಡಿದ್ದಾರೆ. ಅವರಿಗೆ ನಾಡು ಆಭಾರಿಯಾಗಿದೆ. ಧರ್ಮದ ಬಣ್ಣ ಹಚ್ಚಿ ಪ್ರತಿಭಟನೆಯನ್ನ ಆಯೋಜನೆ ಮಾಡಿದ ನಾಗರಿಕ ಸಮಾಜವನ್ನ ಆತಂಕಕ್ಕೆ ತಳ್ಳಿದ ಸಂಘ ಪರಿವಾರದ ಸಂಘಟನೆಗಳು, ಬಿಜೆಪಿ ಶಾಸಕರು ಈಗ ಮತ್ತೆ ರಂಗಕ್ಕೆ ಬರಬೇಕು. ದಿಗಂತ್ ಅಪಹರಣದಲ್ಲಿ ಅನ್ಯ ಮತೀಯರ ಪಾತ್ರ ಏನೇನು ಅನ್ನೋದನ್ನ ಆಧಾರ ಸಹಿತ ಸವಿವರವಾಗಿ ವಿವರಿಸಬೇಕು. ಈ ಕುರಿತು ಮಾಹಿತಿ ಸ್ಪಷ್ಟೀಕರಣ ಕೇಳೋ ಹಕ್ಕು ನಾಗರಿಕರಿಗೆ ಇದೆ ಅಂತ ತಿಳಿಸಿದ್ದಾರೆ. ದಿಗಂತ್ ಜೀವಂತವಾಗಿ ಪತ್ತೆ ಆಗಿರೋದ್ರಿಂದ ಸಂತೋಷ ಆಗಿದೆ ಅಂತ ಬಿಜೆಪಿಯ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷರು ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನ ನೀಡಿದ್ದಾರೆ. ಆದರೆ ಅವರ ಮುಖ ಮಾತ್ರ ತೀವ್ರ ನಿರಾಸೆ ಆಗಿರೋದನ್ನ ಎತ್ತಿ ತೋರಿಸ್ತಾ ಇತ್ತು. ದಿಗಂತ್ ಪತ್ತೆ ಆಗಿರೋದ್ರಿಂದ ಪೊಲೀಸ್ ಇಲಾಖೆಗೆ ಸಮಾಧಾನ, ದಿಗಂತ್ ಹೆತ್ತವರಿಗೆ ಸಂತೋಷ, ಬಿಜೆಪಿ ಮತ್ತು ಪರಿವಾರಕ್ಕೆ ಅತೀವ ನಿರಾಸೆ ಆಗಿರೋದಂತೂ ಸತ್ಯ ಅಂತ ಮುನೀರ್ ಕಾಟಿಪಳ್ಳ ಅವರು ಟಾಂಗನ್ನ ಕೊಟ್ಟಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.